N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇನ್ನು ಮುಂದೆ ರಾಜ್ಯ ಸರ್ಕಾರದಿಂದಲೇ ನೂರ ಎಂಟು ಆಂಬ್ಯುಲೆನ್ಸ್ ಸರ್ವಿಸ್ ಶೀಘ್ರದಲ್ಲೇ ಬೆಂಗಳೂರಿನಲ್ಲೂ ಕೂಡ ಸೇವೆ ಆರಂಭ ಆಗ್ತಾ ಇದೆ. ಚಾಮರಾಜನಗರದಲ್ಲಿ ಒನ್ not eight ambulance ಸೇವೆ ಸರ್ಕಾರದಿಂದ ಆರಂಭ. ನಿರ್ವಹಣೆ ಹಾಗೆ ಕಂಟ್ರೋಲ್ ರೂಮ್ ಸಂಪೂರ್ಣವಾಗಿ ಸರ್ಕಾರದ ಅಧೀನದಲ್ಲೇ. ಶೀಘ್ರವೇ ಬೆಂಗಳೂರಿನಲ್ಲೂ ಕೂಡ ಸೇವೆಯನ್ನ ಕೊಡೋದಕ್ಕೆ ಸಿದ್ಧವಾಗಿದೆ. ಇಷ್ಟು ದಿನ one nought eight ambulance service ಸರ್ಕಾರದ ಯೋಜನೆ ಆದರೂ ಕೂಡ ಅದರ ನಿರ್ವಹಣೆಯನ್ನ ಖಾಸಗಿ ಕಂಪನಿಗಳಿಗೆ ಕೊಡಲಾಗಿತ್ತು. ಇದರಿಂದಾಗಿ ಅನೇಕ ಬಾರಿ ಸಂಬಳದ ಸಮಸ್ಯೆ ಕೂಡ ಆಗ್ತಾ ಇತ್ತು. ಇದನ್ನೆಲ್ಲ ತಪ್ಪಿಸುವಂತಹ ಸಲುವಾಗಿ ಈಗ ಸರ್ಕಾರವೇ ನೇರವಾಗಿ ಆಂಬ್ಯುಲೆನ್ಸ್ ಸೇವೆಯನ್ನ ಕೊಡ್ತಾ ಇದೆ. ಖಾಸಗಿ ಹಿಡಿತದಿಂದ ಒನ್ not eight ambulance ಮುಕ್ತ. ಒನ್ not eight ambulance ಸೇವೆ ಶುರುವಾಗಿ ವರ್ಷಗಳೇ ಆದರೂ ಕೂಡ ಇದರ ನಿರ್ವಹಣೆಯನ್ನ ಖಾಸಗಿ ಕಂಪನಿಗಳಿಗೆ ಕೊಡಲಾಗಿತ್ತು. ಇದರಿಂದಾಗಿ ಕಂಟ್ರೋಲ್ ರೂಮ್ ಹಾಗೂ ಮದರ್ ಬೋರ್ಡ್ ಸೇರಿದ ಹಾಗೆ ಅನೇಕ ಬಾರಿ ಟೆಕ್ನಿಕಲ್ ಸಮಸ್ಯೆಗಳಿಂದಾಗಿ ರೋಗಿಗಳಿಗೆ ಸಮಸ್ಯೆಗಳು ಎದುರಾಗ್ತಾ ಇತ್ತು. ಜೊತೆಗೆ ಮುಖ್ಯವಾಗಿ ಚಾಲಕರಿಗೆ ಸರಿಯಾದಂತಹ ಸಂಬಳ ಕೊಡದೆ ಅನೇಕ ಬಾರಿ ಸೇವೆಗಳು ಸಿಗ್ತಾ ಇರಲಿಲ್ಲ. ಕೆಲ ದಿನಗಳ ಹಿಂದೆಯಷ್ಟೇ ಸರ್ಕಾರ ಇಡೀ ಒನ್ not eight ambulance ಸೇವೆಯನ್ನ ತಾನೇ ನಿರ್ವಹಣೆ ಮಾಡೋದಾಗಿ ಸಂಪೂರ್ಣ ಹೊಣೆಯನ್ನ ಹೊತ್ತಿತ್ತು. ಇದೀಗ ಮೊದಲ ಹಂತದಲ್ಲಿ ಚಾಮರಾಜನಗರದಲ್ಲಿ ಸರ್ಕಾರದಿಂದ ಒನ್ not eight ambulance ಶುರು ಮಾಡಲಾಗಿದೆ. ಅದರ ನಿರ್ವಹಣೆ, ಕಂಟ್ರೋಲ್ ರೂಮ್ ಅನ್ನ ಸಂಪೂರ್ಣವಾಗಿ ಸರ್ಕಾರವೇ ನಿರ್ವಹಣೆ ಮಾಡುತ್ತೆ. ಇದೇ ತಿಂಗಳಿನಿಂದ ಎರಡನೇ ಹಂತದಲ್ಲಿ ಬೆಂಗಳೂರಿನಲ್ಲಿ ಒನ್ not eight ambulance ಶುರು ಮಾಡೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು, ಚಾಮರಾಜನಗರದಲ್ಲಿ ಹೇಗೆ ನಿರ್ವಹಣೆ ಆಗ್ತಿದೆ ಅಂತ ಹೇಳಿ ನೀವು ನಮ್ಮ ಸೆಂಟರ್ಗೆ ಬಂದು ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡಬಹುದು. ಒನ್ not eight ambulance ಕೇಂದ್ರದ ಬಳಿಯಲ್ಲೇ ನಮ್ಮ ಕೇಂದ್ರವೂ ಕೂಡ ಆರಂಭ ಆಗಿದ್ದು, ಈ ಒಂದು ಜಿಲ್ಲೆಯಲ್ಲಿ ಈಗ ಆರಂಭ ಮಾಡಿದ್ದೇವೆ. ಹಂತ ಹಂತವಾಗಿ ಬೇರೆ ಬೇರೆ ಜಿಲ್ಲೆಗಳು ಕೂಡ ಈ ಒಂದು ಯೋಜನೆಗೆ ಸೇರ್ಪಡೆ ಆಗುತ್ತೆ ಅನ್ನುವಂಥ ವಿವರವನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಒನ್ not eight ಸೇವೆ ಹೇಗಿರುತ್ತೆ ಹಾಗಿದ್ರೆ? ಗೋವಿಂದರಾಜನಗರದಲ್ಲಿ ಕಂಟ್ರೋಲ್ ರೂಮ್ ಇರುತ್ತೆ. ಸಿಬ್ಬಂದಿಗಳಿಂದ ಕರೆ ಮಾಡಿದ ತಕ್ಷಣ ಆಪರೇಟ್ ಮಾಡಲಾಗುತ್ತೆ. ಪ್ರತಿ ಆಸ್ಪತ್ರೆಯ ಸುತ್ತಮುತ್ತಲೂ ಕೂಡ ಆಂಬ್ಯುಲೆನ್ಸ್ ಇರೋದಕ್ಕೆ ಸೂಚನೆ ಹೊರಡಿಸಲಾಗಿದೆ. ಲೊಕೇಶನ್ ಕಳುಹಿಸಿದ ತಕ್ಷಣವೇ ಸ್ಥಳಕ್ಕೆ ಆಂಬ್ಯುಲೆನ್ಸ್ಗಳು ಬರುತ್ತೆ. ಸರ್ಕಾರದ ಅಧೀನದಲ್ಲೇ ಇರುತ್ತೆ ಕಂಟ್ರೋಲ್ ರೂಮ್ಗಳು. ಈಗಿರುವಂತಹ ಆಂಬ್ಯುಲೆನ್ಸ್ಗಳ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಇನ್ನಷ್ಟು ಆಂಬ್ಯುಲೆನ್ಸ್ಗಳನ್ನ ಸೇರ್ಪಡೆ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಇದೇ ತಿಂಗಳಿನಿಂದ ಆಂಬ್ಯುಲೆನ್ಸ್ ಸೇವೆ ಆರಂಭ ಆಗ್ತಾ ಇದೆ. ಜನರಿಗೆ ತ್ವರಿತಗತಿಯಲ್ಲಿ ಸೇವೆಯನ್ನ ಕೊಡೋದಕ್ಕೆ ಸರ್ಕಾರ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಸಿಲಿಕಾನ್ ಸಿಟಿಯಲ್ಲೂ ಕೂಡ ಕೆಲವೇ ದಿನಗಳಲ್ಲಿ ಈ ಒಂದು ಸರ್ವಿಸ್ ಅನ್ನ ಪಡೆಯಬಹುದು. ಇದು ಕೇವಲ ಸದ್ಯದ ಮಟ್ಟಿಗೆ ಚಾಮರಾಜನಗರದಲ್ಲಿ ಶುರುವಾಗಿರುವಂಥದ್ದು. ನಂತರದ ಹಂತದಲ್ಲಿ ಬೆಂಗಳೂರಿನಲ್ಲಿ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಒನ್ not eight ambulance ಸರ್ವಿಸ್ಗಳನ್ನ ಮಾಡೋದಕ್ಕೆ ಇದೀಗ ಸರ್ಕಾರ ನಿರ್ಧಾರವನ್ನ ಮಾಡಿರುವಂಥದ್ದು ಒಂದು ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಈ ಬಗ್ಗೆ ತಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.